ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮುಮ್ಮಿಗಟ್ಟಿ ಗ್ರಾಮಸ್ಥರಿಂದ ತರಾಟೆ. ಧಾರವಾಡ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮುಮ್ಮಿಗಟ್ಟಿ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ಧಾರವಾಡ ತಾಲೂಕಿನ ಮುಮ್ಮಿಗಟ್ಟಿ ಗ್ರಾಮದಲ್ಲಿ ಡೆಂಗ್ಯೂ ಜ್ವರ ಸ್ಫೋಟಗೊಂಡಿದ್ದು, ಜ್ವರಕ್ಕೆ 3 ವರ್ಷದ ಪುಟ್ಟ ಕಂದಮ್ಮ ಸಾವಿಗೀಡಾಗಿದೆ. ಮತ್ತೆ 46 ಜನರಲ್ಲಿ ಶಂಕಿತ ಜ್ವರ ಪತ್ತೆಯಾದ ಹಿನ್ನೆಲೆಯಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶಶಿ ಪಾಟೀಲ್, ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್, ತಾಲೂಕು ಆರೋಗ್ಯಾಧಿಕಾರಿಗಳು ಮುಮ್ಮಿಗಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು.
ಒಂದೇ ಮಗಳ ನಂದು. ಯಾರು ಹೇಳ ಇಲ್ಲಿ? ಎಷ್ಟೋ ಸಲ ನಾವು ಪಂಚಾಯತ್ರಿಗೆ ಹೋಗಿ ಹೇಳವೆ. ಪಂಚಾಯತ್ ಫೆಸಿಲಿಟಿ ಕೊಡಲಿಲ್ಲ ಅಂದ್ರೆ ಅವ್ರೇನ್ ಮಾಡ್ಬೇಕು? ಒಂದಿನ ಪಾಗಿಂಗ್ ಮಾಡ್ತಾರೆ ಅಂದ್ರೆ ಒಂದ್ ಓಣಿಗೆ ಆಗುವಷ್ಟು ಮಟೀರಿಯಲ್ ಕೊಟ್ಟಿದ್ದಾರೆ ನೀವು. ಇಡೀ ಊರಿಗೆ ಮಟೀರಿಯಲ್ ಕೊಡ್ತೀರಾ, ಒಂದೇ ದಿನ ಒಂದೇ ಓಣಿಯಲ್ಲಿ ಮಾಡ್ರಿ ನೀವು. ಈ ತಿಂಗಳಿಂದ ಮೆಸೇಜ್ ಬಂದಿದೆ ನನಗೆ, ಪಂಚಾಯತಿಂದ ಹಿಂಗೆ ಪಾಗಿಂಗ್ ಮಾಡ್ತಾ ಇದೆ ಅಂತೇಳಿ. ಒಂದಿನ ಒಂದಿನ ಮಟೀರಿಯಲ್ ಆಗುವಷ್ಟು ಕೊಟ್ಟಿದ್ದೀರಾ ನೀವು, ಮತ್ತೆ ಮಾತಾಡಕ್ ಬರ್ತಾ ಇದ್ದೀರಾ.